anjaneya swami ಗದ ನೋಡ್ರಿ ಗುರು, ಈ ಗದೆಯಿಂದ ಬೀಸಿ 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 ಎಷ್ಟೋ ಜನ ರಾಕ್ಷಸರನ್ನ ಕೊಂದಾಕ್ಬಿಟ್ಟಿದೆ.
ನಾನು ಈ ಗದೆ ಇದ್ರಷ್ಟು ಹೈಟು ಇಲ್ವಲ್ರಿ.
ಆ ಗದೆ ತುದಿಯಷ್ಟು ದೊಡ್ಡನೂ ಇಲ್ಲ ನೋಡು ಮನಸ್ಸ ನೀನು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸಖತ್ತಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಶಿವಗಂಗೆ ಬೆಟ್ಟ ಹಿಂದೆ ಇದೆ, ಶಿವಗಂಗೆ ಬೆಟ್ಟದ ಟ್ರಿಪ್ ಮುಗೀತು, ಅಂದ್ರೆ ಲಾಗ್ ಮುಗೀತು.
ಸ್ನೇಹಿತರೆ, ಈ ಮೂರ್ತಿ ಬಗ್ಗೆ ಸ್ವಲ್ಪ ಹೇಳ್ತೀನಿ ಕೇಳಿ. ವಿಶ್ವದಲ್ಲಿ ಅತಿ ಎತ್ತರದ ಪಂಚಮುಖಿ ಹನುಮ ಮೂರ್ತಿ ಎಂಬ ಕೀರ್ತಿಗೆ ಭಾಜನವಾಗಿರುವ ತುಮಕೂರು ಜಿಲ್ಲೆಯ ಕುಣಿಗಲ್ಲು ತಾಲೂಕಿನ ಬಿದನಗೆರೆ ಬಸವೇಶ್ವರ ಮಠದಲ್ಲಿ ನಿರ್ಮಾಣವಾಗಿರುವ 161 ಅಡಿ ಎತ್ತರದ ವಿಗ್ರಹವನ್ನು ನೋಡೋದಕ್ಕೆ ನಾನು ನನ್ನ ಹೆಂಡ್ತಿನ ಕರ್ಕೊಂಡು ಬಂದಿದ್ದೀನಿ. ನಮ್ಮ ಜೊತೆ ನೀವು ಕೂಡ ಮಹಾಬಲಿ, ವಾಯುಪುತ್ರ, ವಜ್ರಕಯ್ಯ ಆಂಜನೇಯ ಸ್ವಾಮಿ ದರ್ಶನ ಪಡ್ಕೊಳ್ಳಿ. ಮತ್ತೆ ತಡ ಮಾಡೋದು ಗಾಯ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೇ ಬಿಡೋಣ. ಇಲ್ಲಿ ವಿಶೇಷತೆ ಏನು, ನಮಗಾದ ಎಕ್ಸ್ಪೀರಿಯನ್ಸ್ ಏನು, ಹೇಗಿತ್ತು ಫಸ್ಟ್ ಟೈಮ್ ಹೋದಾಗ, ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಹಂಚ್ಕೊತಾ ಹೋಗ್ತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಸ್ನೇಹಿತರೆ, ಈ ಮೂರ್ತಿನ ನೋಡ್ತಿದ್ದಂಗೆ ನಮ್ಮ ಮನಸ್ಸಲ್ಲಿ ಬರುವಂತಹ ಒಂದು ಥಾಟ್ ಏನಂತ ಅಂದರೆ, ಆಹಾ ನೋಡಿ ಎಷ್ಟು ಅದ್ಭುತವಾಗಿದೆ ಈ ಮೂರ್ತಿ. ಇದನ್ನ ನೋಡ್ತಿದ್ದಂಗೆ ನಾವು ಹಲವಾರು ಕತೆಗಳನ್ನ ಕೇಳ್ಕೊಂಡು ಬೆಳೆದಿದ್ದೀವಿ. ರಾಮಾಯಣ ಅಂತಹ ಕತೆಗಳಲ್ಲಿ ಕುಂಭಕರ್ಣನಂಥ ದೈತ್ಯ ರಾಕ್ಷಸನ ಎದುರು ಆಂಜನೇಯ ಸ್ವಾಮಿ ಅದರಷ್ಟೇ ದಪ್ಪ ಆಗಿ ದೇಹನ ಒಂದು ಹೊಂದಿಸ್ಕೊಂಡು ನಿಂತಿರತ್ತಲ್ವ, ಯಾವ ಥರ ಕಾಣಿಸ್ಬೋದು ಅಂದರೆ ಈ ಥರ ಕಾಣುತ್ತೆ ಅಂತ ಒಂದು ಊಹೆ ನಮ್ಮ ಮನಸ್ಸಲ್ಲಿ ಬರೋದಂತೂ ಖಂಡಿತ.
ಖುಷಿ ವಿಚಾರ ಅಂದ್ರೆ ಎಂತದ್ ಹೇಳ, ಆಂಜನೇಯ ಸ್ವಾಮಿ ಪಾದನ ನಾವು ಮುಟ್ಟಿ ನಮಸ್ಕಾರ ಮಾಡ್ಬೋದು, ಅದೇ ಖುಷಿ ವಿಚಾರ.
ಪಾದ ಮುಟ್ಬೋದು,
ಬನ್ನಿ, ಇಲ್ಲಿ ಪಾದರಕ್ಷೆಗಳನ್ನ ಇಲ್ಲಿ ಬಿಡೋದಕ್ಕೆ ದಾರಿ ಇದೆ, ಪಾದರಕ್ಷೆ ಬಿಟ್ಟು ಆಂಜನೇಯ ಸ್ವಾಮಿನ ನೋಡಕ್ಕೆ ಮೇಲೆ ಹೋಗೋಣ.
ದೇವ್ರನ್ನ ನೋಡಕ್ ಹೋಗ್ತಾ ಇರೋದು.
ಇದ್ರಲ್ಲಿ ಆಶ್ಚರ್ಯ ಪಡೋದು ಏನ್ ಗೊತ್ತಾ, ಗದೆ ಎಲ್ಲ ಮಾಡಿರೋದು ಓಕೆ, ಆ ಹಾರ ಮಾತ್ರ ಏನ್ ಚೆನ್ನಾಗಿದೆ ಅಂದ್ರೆ ಗುರು ಅಲ್ಲ, ಹಾರ ಮಾತ್ರ ಅದ್ಭುತವಾಗಿದೆ. ಪೇಂಟಿಂಗ್ ಮಾಡಿದವನು ಕಲಾಕಾರ, ಬೆಂಕಿ ಬಿಡ್ರಪ್ಪ, ಸಖತ್ತಾಗಿ ಮಾಡಿದ್ದಾರೆ. ನಮ್ ಬಾಸ್ನ ಹತ್ರದಿಂದನೇ ನೋಡೋಣ ಬನ್ನಿ.
ಫಸ್ಟ್ ನಾವು ಒಳಗಡೆ ಹೋದ ತಕ್ಷಣ ನಮಗೆ ಸಿಗೋಂಥದ್ದೇ ಶನೇಶ್ವರ ಸ್ವಾಮಿ ದೇವಸ್ಥಾನ. ಇನ್ನು ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ, ಇನ್ನು ಕಟ್ತಾ ಇದ್ದಾರೆ ನೀಟಾಗಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಾನಿವಾಗ ನಿಮಗೆ ತೋರಿಸ್ತಾ ಇರೋದೇ ಶನೇಶ್ವರ ಸ್ವಾಮಿ ದೇವಸ್ಥಾನ. ಇವಾಗ ಇದ್ರ ಒಳಗಡೆ ಹೋಗಿ ವಿಡಿಯೋ ಮಾಡೋದಕ್ಕೆ ನಮಗೆ ಅವಕಾಶ ಸಿಕ್ಕಿಲ್ಲ.
ಸ್ನೇಹಿತರೆ, ಇಲ್ಲಿ ಶನೇಶ್ವರ ದೇವಸ್ಥಾನದಲ್ಲಿ ವಿಡಿಯೋ ಮಾಡೋದಕ್ಕೆ ಅಲೋ ಇರಲಿಲ್ಲ. ಆದ್ರೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಿದೆ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಏನು ಸಮಸ್ಯೆ ಇಲ್ಲ, ಅಲೋ ಇದೆ. ಯಾಕಂದ್ರೆ ಇನ್ನೂ ಇದು ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ, ಕಟ್ತಾ ಇದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಆಂಜನೇಯ ಸ್ವಾಮಿ ಇದು ವಿಡಿಯೋನ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ನಾವು ಹಂಗೆ ಸುಮ್ಮನೆ ಕಟ್ಟಿಲ್ಲ, ತುಂಬಾ ಕಷ್ಟಪಟ್ಟಿದ್ದಾರೆ ಕಟ್ಟೋದಕ್ಕೋಸ್ಕರ. ಇಷ್ಟು ದೊಡ್ಡ ಮೂರ್ತಿನ ಕಟ್ಟಬೇಕು ಅಂತ ಅಂದ್ರೆ ಅಷ್ಟೇ ಫಂಡ್ ಬೇಕಾಗತ್ತೆ.
ಇದು ಕೆಳಗಡೆ ಆಂಜನೇಯ ಸ್ವಾಮಿ ಮೂರ್ತಿ ಇರೋಂಥದ್ದು. ಇದ್ರ ಎದುರುಗಡೆನೆ ರಾಮ ಸೇತುವೆ ಕಟ್ಟೋದಕ್ಕೆ ಬಳಸಿದಂಥ ಕಲ್ಲನ್ನ, ತೇಲುವ ಕಲ್ಲನ್ನ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಈ ಕಲ್ಲನ್ನ ನೋಡ್ಕೊಂಡು ದೇವ್ರ ಹತ್ರ ನಾವು ಹೋಗ್ಬೇಕಾದ್ರೆ ಅಲ್ಲಿ ಕೇಳಿದ್ರು ನಮಗೆ ಯಾವ ಯೂಟ್ಯೂಬ್ ಚಾನಲ್ ಅಂತ ಹೇಳಿ ಕೇಳುತ್ತೆ ನೋಡಿ.
ಹಾ, ನಮ್ದು ಯೂಟ್ಯೂಬ್ ಇದೆ, maheshmanasa ಅಂತ ಯೂಟ್ಯೂಬ್ ಚಾನಲ್. ಕಾಪಾಡಪ್ಪ ಭಗವಂತ.
ಎಲ್ಲ ಸ್ತಂಭಗಳಿಗೆ ಮತ್ತು ಕಂಬಗಳಿಗೆ ಆಗಿರ್ಬೋದು ಅಥವಾ ಗೋಡೆಗಳಿಗೆ ಗೋಲ್ಡ್ ಪೇಂಟನ್ನು ಹೊಡೆದಿದ್ದಾರೆ. ತುಂಬ ಚೆನ್ನಾಗಿ ಒಂದು ಶಿಲ್ಪಕಲೆಯನ್ನು ಕೆತ್ತನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಂದು ಜನರೆಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ನಾವು ಸ್ವಲ್ಪ ತಲೆ ಕೂತ್ಕೊಂಡು ಇದನ್ನೆಲ್ಲ ನೋಡಿಕೊಂಡು ನಾವು ಆಂಜನೇಯ ಸ್ವಾಮಿನ ನೋಡೋಣ ಅಂತೇಳಿ ಮೇಲ್ಗಡೆ ಹೊರಟ್ವಿ. ಬನ್ನಿ ಮೇಲ್ಗಡೆ ಹೋಗೋಣ.
ಎರಡು ಜನ
ಸರ್ 10 ರೂಪಾಯಿ ಒಬ್ರು.
10 ರೂಪಾಯಿ. ಇಲ್ಲಿ ಮೇಲೆ ಹತ್ತಿ ಹೋಗೋದಕ್ಕೆ 10 ರೂಪಾಯಿನೇ ಚಾರ್ಜ್ ಮಾಡ್ತಾರೆ. 10 ರೂಪಾಯಿ ಕೊಟ್ರೇನು ಆಂಜನೇಯ ಸ್ವಾಮಿ ಪಾದ ಮುಟ್ಬೋದಲ್ವಾ, ಅದೇ ಖುಷಿಯಿಂದ ಮೇಲ್ಗಡೆ ಹೋಗ್ತಾ ಇದೀವಿ. ನಿಜ ಜೀವನದಲ್ಲಿ ಅಂದ್ರೆ ಆಗಿನ ಕಾಲದಲ್ಲಿ ರಾಮಾಯಣ ನಡಿಬೇಕಾದ್ರೆ ಆಂಜನೇಯ ಸ್ವಾಮಿ ದೊಡ್ಡ ಆಗ್ತಿತ್ತು ಗೊತ್ತಾ, ಸಣ್ಣ ಇದ್ದಿದ್ದು ದೊಡ್ಡ ಆಗ್ತಿತ್ತು. ಅವಾಗ ಈ ತರ ಕಾಣಿಸ್ತಿತ್ತು ಅನ್ಸುತ್ತೆ. ಇಡೀ ಕ್ಯಾಮ್ರಾನೇ ಸಾಲಲ್ಲ ಗುರು ತೋರ್ಸಕ್ಕೆ. ಬಾ ಪಾಪ ಮುಂದ್ಗಡೆ ಹೋಗೋಣ, ಮುಂದ್ಗಡೆ ಹೋಗಿ ತೋರಿಸ್ತೀನಿ. ಆಂಜನೇಯ ಸ್ವಾಮಿ ಗದ ನೋಡ್ರಿ ಗುರು, ಈ ಗದೆಯಿಂದ ಬೀಸಿ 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 ಎಷ್ಟೋ ಜನ ರಾಕ್ಷಸರನ್ನ ಕೊಂದಾಕ್ಬಿಟ್ಟಿದೆ.
ನಾನೀಗ ಅದೇ ಇದ್ರಷ್ಟು ಹೈಟು ಇಲ್ವಲ್ರಿ.
ಆ ಗದೆ ತುದಿಯಷ್ಟು ದೊಡ್ಡನೂ ಇಲ್ಲ ನೋಡು ಮನಸ್ಸ ನೀನು.
ಸ್ನೇಹಿತರೆ, ನಾನಿವಾಗ ನಿಮಗೆ ಎರಡು ವಿಷಯದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದು ಪಂಚಮುಖಿ ಆಂಜನೇಯ ಸ್ವಾಮಿ ಅವತಾರ ಹೇಗೆ ತಳಿದ್ರು ಅನ್ನೋದ್ರ ಬಗ್ಗೆ. ಎರಡನೇದು ಬಂದ್ಬಿಟ್ಟು ಈ ಆಂಜನೇಯ ಸ್ವಾಮಿ ಕಾಮಗಾರಿಯ ವಿವರ ಯಾವ ಥರ ಇತ್ತು, ಯಾವ ಥರ ಕಟ್ಟಿದ್ರು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಕೇಳಿ, ರಾಮಾಯಣದ ಯುದ್ಧದಲ್ಲಿ ರಾಮ ರಾವಣರು ಯುದ್ಧ ಮಾಡುತ್ತಿರುವಾಗ ರಾವಣನು ಪಾತಾಳ ಲೋಕದ ದೊರೆಯಾದ ಅಹಿರಾವಣನ ಸಹಾಯ ಪಡೆಯುತ್ತಾನೆ. ಹಾಗೇನೆ ಹನುಮಂತನು ರಾಮ ಲಕ್ಷ್ಮಣರ ರಕ್ಷಣೆಗೆ ನಿಲ್ಲುತ್ತಾನೆ. ಹನುಮಂತನು ರಾಮ ಲಕ್ಷ್ಮಣರನ್ನು ರಕ್ಷಿಸಲು ಬೃಹತ್ ಆಕಾರ ತಾಳ್ತಾರೆ. ಆಗ ಅಹಿರಾವಣನು ರಾವಣನ ತಮ್ಮನಾದ ವಿಭೀಷಣನ ವೇಷ ತಳೆದು ರಾಮ ಲಕ್ಷ್ಮಣರನ್ನು ಅಪಹರಿಸಿ ಪಾತಾಳ ಲೋಕಕ್ಕೆ ಕರೆದೊಯ್ಯುತ್ತಾನೆ. ಆಗ ಹನುಮಂತನು ಅವರನ್ನು ಹುಡುಕಿಕೊಂಡು ಪಾತಾಳ ಲೋಕಕ್ಕೆ ಹೋಗುತ್ತಾನೆ. ಅಲ್ಲಿ ಹನುಮಂತನಿಗೆ 5 ದಿಕ್ಕುಗಳಲ್ಲಿ ಇಟ್ಟಿರುವ 5 ದೀಪಗಳು ಗೋಚರಿಸುತ್ತವೆ. ಅಹಿರಾವಣನ ಪ್ರಾಣವು ಆ 5 ದೀಪಗಳಲ್ಲಿ ಇದ್ದು 5 ದೀಪಗಳನ್ನು ಒಂದೇ ಸಲ ಹಾರಿಸಿದಾಗ ಮಾತ್ರ ಅವನ ಪ್ರಾಣ ಹೋಗುವುದು ಎಂದು ತಿಳಿಯುತ್ತದೆ. ಅಹಿರಾವಣನನ್ನು ಸಂಹರಿಸಲು ಹನುಮಂತನು ಪಂಚಮುಖಿ ಅವತಾರ ಪಡೆಯುತ್ತಾನೆ. ಅದರಲ್ಲಿ 5 ಮುಖಗಳಲ್ಲಿ ಉಳಿದ 4 ಮುಖಗಳು ಹಯಗ್ರೀವ, ನರಸಿಂಹ, ಗರುಡ ಹಾಗೂ ವರಾಹ. ತನ್ನ 5 ಮುಖಗಳಿಂದ ಒಟ್ಟಿಗೆ 5 ದಿಕ್ಕುಗಳಿಗೂ ಗಾಳಿ ಊದಿ ಅಲ್ಲಿದ್ದ 5 ದೀಪಗಳನ್ನು ಒಟ್ಟಿಗೆ ಆರಿಸುತ್ತಾನೆ. ಆಗ ಅಹಿರಾವಣನ ಸಂಹಾರವಾಗುತ್ತದೆ. ಇದರ ಮೂಲಕ ಆಂಜನೇಯನ ಪಂಚಮುಖಿ ಅವತಾರದ ವಿಶೇಷವನ್ನು ನಾವು ತಿಳಿಯಬಹುದಾಗಿದೆ. ಸ್ನೇಹಿತರೆ, ಇನ್ನು ಎರಡನೇದ್ರ ಬಗ್ಗೆ ಬರ್ಬೇಕಂತಂದ್ರೆ ಆಂಜನೇಯ ಸ್ವಾಮಿಯ ಕಾಮಗಾರಿ ಬಗ್ಗೆ ಹೇಳ್ತಾ ಹೋಗ್ತೀನಿ ಕೇಳಿ. ಈ ವಿಗ್ರಹದ ಕಾಮಗಾರಿ 2014 ಅಕ್ಟೋಬರ್ನಲ್ಲಿ ಪ್ರಾರಂಭಗೊಂಡಿದ್ದು 2022ಕ್ಕೆ ಪೂರ್ಣಗೊಂಡಿದೆ. ಮಠದ ಪೀಠಾಧಿಕಾರಿಗಳಾದ ಡಾಕ್ಟರ್ ಶ್ರೀ ಧನಂಜಯ ಗುರೂಜಿರವರ ಸಾರಥ್ಯದಲ್ಲಿ ಪ್ರಾರಂಭಗೊಂಡಿದೆ.
ಈ ಕಾಮಗಾರಿಯ ಕೆಲಸದಲ್ಲಿ ತಮಿಳುನಾಡಿನ ಕುಂಭಕೋಣಂನ ಸುಮಾರು 50 ಜನ ಶಿಲ್ಪಿಗಳು ಹಗಲು ರಾತ್ರಿ ಶ್ರಮಪಟ್ಟು 8 ವರ್ಷಗಳ ಕಾಲ ಈ ಒಂದು ವಿಗ್ರಹವನ್ನು ಕಟ್ಟಿದ್ದಾರೆ. ಹಾಗೂ ವಿಗ್ರಹವು 161 ಅಡಿ ಎತ್ತರವಿದ್ದು ಭೂಮಿಯಿಂದ ಸುಮಾರು 50 ಅಡಿ ಆಳದಲ್ಲಿದೆ. ವಿಗ್ರಹದ ಅಗಲ 108 ಅಡಿ ಅಗಲವಿದ್ದು ವಿಗ್ರಹಕ್ಕೆ ಸುಮಾರು 85,000 ಬ್ಯಾಗ್ ಸಿಮೆಂಟ್ಗಳನ್ನು ಬಳಸಲಾಗಿದೆ ಹಾಗೂ 308 ಟನ್ ಕಬ್ಬಿಣವನ್ನು ಬಳಸಲಾಗಿದೆ. ಸುಮಾರು 500 ಲಾರಿ ಎಂ ಸ್ಯಾಂಡ್ ಜಲ್ಲಿಯನ್ನು ಉಪಯೋಗಿಸಲಾಗಿದೆ. 5,800 ಲೀಟರ್ಗಳಷ್ಟು ಬಣ್ಣವನ್ನು ಬಳಸಲಾಗಿದ್ದು ವಿಗ್ರಹದ ತಳಭಾಗದಿಂದ ಮೇಲಿನ ಭಾಗದವರೆಗೆ 4,800 ಕೆಜಿ ತಾಮ್ರವನ್ನು ಬಳಸಲಾಗಿದೆ. ಹಾಗೂ ಮೇಲಿನ ವಿಗ್ರಹದ ಕಿರೀಟಕ್ಕೆ ಚಿನ್ನ, ಬೆಳ್ಳಿ, ತಾಮ್ರ ಹಾಗೂ ಸುಮಾರು ಕೆಜಿಗಳಷ್ಟು 1 ರೂಪಾಯಿ ನಾಣ್ಯವನ್ನು ಹಾಕಲಾಗಿದೆ. ಇದಿಷ್ಟು ಕಾಮಗಾರಿಯ ವಿವರವಾಗಿದೆ ಸ್ನೇಹಿತರೆ.
ಸ್ವಾಮಿ ಗದೆ ಇದು, ಗದೆಯ ತುದಿ ಪೀಸ್ ಅಷ್ಟು ದೊಡ್ಡನು ನಾವಿಲ್ಲ, ಎಷ್ಟು ಸಖತ್ತಾಗಿದೆ ಗುರು. ಆಂಜನೇಯ ಸ್ವಾಮಿ ಅಂದ್ರೆ ನನ್ಗೆ ಎಲ್ಲ ದೇವ್ರುಗಳಿಗಿಂತನೂ ಹೆಚ್ಚಿಗೆ ಇಷ್ಟ ಆಂಜನೇಯ ಸ್ವಾಮಿ. ಆದ್ರೆ ಇವಳಿಗೆ ಆಂಜನೇಯ ಸ್ವಾಮಿ ಅಲ್ಲ, ಗಣಪತಿ ಅಂದ್ರೆ ತುಂಬಾ ಇಷ್ಟ.
ನನಗೆ ಎಲ್ಲಾ ದೇವರು ಇಷ್ಟ.
ಆದ್ರೆ ನನ್ಗೆ ನನ್ನ ಮನ್ಸಲ್ಲಿರೋದು ನಾನು ಯಾವತ್ತೂ ಮುಚ್ಚಿಡಲ್ಲ, ಹೇಳ್ತೀನಿ. ನಾನು ಏನೇ ಅನ್ಕೊಂಡ್ರು ಕೂಡ ನಾನು ಏನೇ ಅನ್ಕೊಂಡ್ರು ಕೂಡ ನೆರವೇರಿದೆ ಅದು.
ಇಷ್ಟ ಇಲ್ಲ ಅಂತೆಲ್ಲ ಹೇಳ್ಬೇಡ್ರಿ ನನ್ಗೆ.
ನಾನು ಏನ್ ಮನ್ಸಲ್ಲಿ ಅನ್ಕೊಂಡು ನನ್ನ ಜೊತೆಯಲ್ಲಿ ಯಾವಾಗ್ಲೂ ಆಂಜನೇಯ ಸ್ವಾಮಿ ಇರುತ್ತೆ. ಏನೇ ಭಯ ಆದಾಗ, ಏನಾದ್ರು ತಪ್ಪು ಮಾಡಿದಾಗ, ನಾನು ಅಯ್ಯೋ ಹಿಂಗಾಯ್ತಲ್ಲ ಅಂದ್ಕೊಂಡಾಗ ಆಂಜನೇಯ ಸ್ವಾಮಿ ಒಂದು ಹೆಸರು ಹೇಳ್ಕೊಂಡ್ರೆ ಸಾಕು. ಅಥವಾ ಎಲ್ಲಾರು ಹೊರಗಡೆ ಹೊಂಟಾಗ ಏನೋ ಒಂದು ಶಕ್ತಿ ನಮ್ಮಲ್ಲಿ ಬರುತ್ತೆ. ಆಂಜನೇಯ ಸ್ವಾಮಿ ಅಂದ್ರೆ ಏನೋ ಗೊತ್ತು, ಅದು ಒಂದು ಅದೆಲ್ರಿಗೂ ಗೊತ್ತಿರೋದೆ ಆಂಜನೇಯ ಸ್ವಾಮಿ. ದೇವ್ರು ಒಳ್ಳೇದ್ ಮಾಡ್ಲಪ್ಪ ನಮ್ಗೆ, ನವದಂಪತಿಗಳಿಗೆ. ನಾವು ಮದುವೆ ಆಗಿ ಒಂದ್ 8 ತಿಂಗಳಾಯ್ತು. ಇವಾಗ ಆಂಜನೇಯ ಸ್ವಾಮಿ ಸನ್ನಿಧಿಗೆ ಬಂದಿದ್ದೀವಿ. ದೇವ್ರು ನಮಗೂ ಒಳ್ಳೇದ್ ಮಾಡ್ಲಿ, ಮತ್ತೆ ನಿಮ್ಗೂ ಒಳ್ಳೇದ್ ಮಾಡ್ಲಿ, ನನ್ನ ವೀಕ್ಷಕರು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ರಿಗೂ ಧನ್ಯವಾದಗಳು.
ಸರಿ.